ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ವತಿಯಿಂದ ನಮ್ಮ GTTCಯ ಸಂಸ್ಥೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಎಲ್ರಿಗೂ ನಮಸ್ಕಾರ. KSDC ಇಂದ ಹಮ್ಮಿಕೊಂಡಿರ್ತಕ್ಕಂಥ ಸ್ಲೋವಾಕಿಯಾಗೆ ಸೆಲೆಕ್ಷನ್ ಆಗಿರೋರನ್ನ ಒಂದು ಬೀಳ್ಕೊಡುಗೆ ಸಮಾರಂಭ ಅಂತ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ಬಹಳ ಇನೋವೇಟಿವ್ ಆಗಿ KSDC specially International Migration Centre ಮೂಲಕ ಇವತ್ತು ನಮ್ಮ ದೇಶದಲ್ಲಿ ಎಲ್ಲಕ್ಕಿಂತ ಚಾಲೆಂಜಿಂಗ್ ಪ್ರಾಬ್ಲಮ್ ಏನಂದ್ರೆ unemployment. So we need to face it. ಹಾಗಾಗಿ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಈವನ್ ಹೊರದೇಶದಲ್ಲೂ ಕೂಡ ಸಾಕಷ್ಟು ಸ್ಕಿಲ್ಡ್ ಮ್ಯಾನ್ ಪವರ್ಗೆ ಅವಕಾಶ ಇದೆ. ಹಾಗಾಗಿ ಅನೇಕ ಜನ ಬೇರೆ ಬೇರೆ ಅನೇಕ ದೇಶಗಳು ಕೂಡ ಗವರ್ಮೆಂಟ್ ಆಫ್ ಇಂಡಿಯಾ ಥ್ರೂನು ಮತ್ತು ಡೈರೆಕ್ಟ್ಲಿನೂ ಕೂಡ ನಮ್ಮ KSDCಗೆ ಅಪ್ರೋಚ್ ಆಗ್ತಾ ಇದ್ದಾರೆ.
ನಮಸ್ಕಾರ. ಕರ್ನಾಟಕದ ನವನಿರ್ಮಾಣಕ್ಕೆ ನಮ್ಮ ಸರ್ಕಾರ ವಿಭಿನ್ನವಾದ ಯೋಜನೆಗಳನ್ನು ಮಾಡ್ತಾ ಇದೆ. ಇದೇ ನಿಟ್ಟಿನಲ್ಲಿ ಕರ್ನಾಟಕದ ಕೌಶಲ್ಯ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಬರುವ ಅಂತಾರಾಷ್ಟ್ರೀಯ ವಲಸೆ ಕೇಂದ್ರ IMCK ಬಹಳಷ್ಟು ಯುವ ಜನರಿಗೆ ದೇಶ ವಿದೇಶಗಳಲ್ಲಿ ಉದ್ಯೋಗಾವಕಾಶ ಕೊಡುವ ನಿಟ್ಟಿನಲ್ಲಿ ಬಹಳಷ್ಟು ಕೆಲಸ ಮಾಡ್ತಾ ಇದ್ದೀವಿ. ಇದೇ ನಿಟ್ಟಿನಲ್ಲಿ ನಾವು 37 ಜನರಿಗೆ ಹಂಗೇರಿಯ ದೇಶದಲ್ಲಿ ಚಾಲಕರಾಗಿ ಕೆಲಸವನ್ನು ಕೊಡಿಸುವುದರಲ್ಲಿ ಬಹಳ ಯಶಸ್ವಿಯಾಗಿ ಮಾಡಿದ್ದೇವೆ. ಇದೇ ಜೂನ್ ತಿಂಗಳಲ್ಲಿ ಸ್ಲೋವಾಕಿಯಾ ದೇಶಕ್ಕೆ ಸ್ಟೆಲಾಂಟಿಸ್ ಕಂಪನಿಯಲ್ಲಿ ಅಸೆಂಬ್ಲಿ ಲೈನ್ ಆಪರೇಟರ್ ಅಂತ ಹೇಳಿ 94 ಜನ ಯುವಕರು ಉದ್ಯೋಗಾವಕಾಶವನ್ನು ಕೊಟ್ಟು ಅವರು ಕೆಲಸ ಪ್ರಾರಂಭ ಮಾಡಿದ್ದಾರೆ.
2500 ಕೂಡ ನಾವು ಕರ್ನಾಟಕದಿಂದಾನೇ ಕಳಿಸ್ತೀವಿ, ನೀವು ಬೇರೆ ಎಲ್ಲೂ ಹೋಗಬೇಡಿ. ಅಂಡ್ ನಾವು ಕಳಿಸಿ ಆಗಬೇಕು. ಎವ್ರಿ ಮಂತ್ ನೀವು ಇನ್ಕ್ರೀಸ್ ಮಾಡಬೇಕು. We have to send because ನಿಮಗೆ ಈಗ ಯುರೋಪ್ನಲ್ಲಿ ಮೊದಲು ಇತಿಹಾಸದಲ್ಲಿ ಮೊದಲು ಬ್ರಿಟಿಷರೆಲ್ಲ ಬಂದು ಇಂಡಿಯಾ, ಶ್ರೀಲಂಕಾ ಅಲ್ಲೆಲ್ಲ ನಮಗೆ ಕಾಲನೈಸ್ ಮಾಡಿ ನಮ್ಮ ಮೇಲೆ ಆಳ್ತಾ ಇದ್ರು. ಈಗ ವರ್ಲ್ಡ್ ಚೇಂಜ್ ಆಗಿದೆ. 21st ಸೆಂಚುರಿನಲ್ಲಿ ನಾವು ಒಂದು ಸೂಪರ್ ಪವರ್ ಆಗ್ತಾ ಇದೀವಿ ಇಂಡಿಯಾದಲ್ಲಿ. ನಾವು ಸೂಪರ್ ಪವರ್ ಆಗ್ತಾ ಇದೀವಿ ಅಂದ್ರೆ ನಿಮ್ಮ ಮೂಲಕ, ನೀವೆಲ್ಲರೂ ನಮ್ಮ ಯಂಗ್ ಪೀಪಲ್, ನಮ್ಮ ಸ್ಟೂಡೆಂಟ್ಸ್, ನಿಮ್ಮ ಮೂಲಕ ನಾವು ಸೂಪರ್ ಪವರ್ ಆಗ್ತಾ ಇದೀವಿ.
ಇದು ಹಳೆದ 2023ರಲ್ಲಿ ಶುರು ಆಯ್ತು. ಒಂದು ಸೇಡಂನಲ್ಲಿ ಒಂದು ಜಾಬ್ ಫೇರ್ ಮಾಡೋ ಟೈಮ್ ಅಲ್ಲಿ ಇದ್ರ ಬಗ್ಗೆ ಒಂದು ಅಲ್ಲಿಂದ ಶುರು ಆದ ಮೇಲೆ ಒಂದು 84 ಜನರಿಗೆ ಟೊಯೋಟಾದಲ್ಲಿ ಒಂದು 5 ಡೇಸ್ ಟ್ರೈನಿಂಗ್ ಕೊಟ್ಟು, ಈವನ್ ಅವರ ಸಹಕಾರದಲ್ಲಿ ತುಂಬಾ ಚೆನ್ನಾಗಿ ಅಲ್ಲಿ ಯಾವ ರೀತಿಯಲ್ಲಿ ಸ್ಕಿಲ್ ಬೇಕೋ ಅದನ್ನು ಮಾಡಿ ಇಲ್ಲಿಂದ ಹೋಗೋ ಒಂದು 84 ಕ್ಯಾಂಡಿಡೇಟ್ಸ್ಗೆ ಒಂದು ಪ್ರೀ ಡಿಪಾರ್ಚರ್ ಟ್ರೈನಿಂಗ್ ಅನ್ನು ಮೇ 30 ನಮ್ಮ IMCKದಲ್ಲಿ ಆರ್ಗನೈಸ್ ಮಾಡಿ ಒಂದು ಫಸ್ಟ್ ಬ್ಯಾಚ್ ಅನ್ನು ನಾವು ಕಳಿಸಿದೀವಿ. ಸೊ ಇವತ್ತು ಸೆಕೆಂಡ್ ಬ್ಯಾಚ್ ನೀವೆಲ್ಲ 24th ಹೋಗ್ತಾ ಇದ್ದೀರಿ.
ಕರ್ನಾಟಕ ರಾಜ್ಯದಿಂದ ಸ್ಲೋವಾಕಿಯಾ ದೇಶಕ್ಕೆ ಸುಮಾರು 2000ಕ್ಕೂ ಹೆಚ್ಚು ಜನ ಏನು ಅಸೆಂಬ್ಲಿ ಲೈನ್ ಆಪರೇಟರ್ ಕೆಲಸಕ್ಕೆ ಅವಶ್ಯಕತೆ ಇದೆ ಅಂತ ಡಿಮ್ಯಾಂಡ್ ಬಂದ ನಂತರ ನಾವು ಅದರಲ್ಲಿ ಅಪ್ಲಿಕೇಶನ್ ಕರ್ನಾಟಕ ರಾಜ್ಯಾದ್ಯಂತ ಮಾಧ್ಯಮಗಳಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಇನ್ವೈಟ್ ಮಾಡಿ 4000ಕ್ಕೂ ಹೆಚ್ಚು ಅರ್ಜಿಗಳನ್ನ ನಾವು ಸ್ವೀಕರಣೆ ಮಾಡಿ, ಅದರಲ್ಲಿ ಮೊದಲ ಹಂತದಲ್ಲಿ 218 ಜನನ ಆಯ್ಕೆ ಮಾಡಿ 97 ವಿದ್ಯಾರ್ಥಿಗಳನ್ನ ಇವತ್ತು ನಾವು ಸ್ಲೋವಾಕಿಯಾ ದೇಶಕ್ಕೆ ಒಂದು ಆಯ್ಕೆ ಆಗಿರುವಂತ ಮಕ್ಕಳುಗಳಿಗೆ ಮಾನ್ಯ ಗೌರವಾನ್ವಿತ ಸಚಿವರ ಮುಖಾಂತರ ಅವ್ರಿಗೆ ಫ್ರೀ ಏರ್ ಟಿಕೆಟ್ ಕೊಡುವ ಮುಖಾಂತರ ಹಾಗೂ ಅಲ್ಲಿ ಹೋಗಿ ಕರ್ನಾಟಕ ರಾಜ್ಯಕ್ಕೆ ಮತ್ತು ಭಾರತ ದೇಶಕ್ಕೆ ಒಳ್ಳೆ ಹೆಸರು ತರುವ ನಿಟ್ಟಿನಲ್ಲಿ ಕೆಲಸ ನಿಭಾಯಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಬೀಳ್ಕೊಡುಗೆ ಸಮಾರಂಭವನ್ನ ಕೊಂಡಿದೀವಿ.
ಬಹಳ ಖುಷಿ ಇದೆ. ಅಲ್ಲಿಗೆಲ್ಲ ಹೋಗ್ತೀವಿ ಅನ್ನೋದು ಕನ್ಸಲ್ಲೂ ಕಂಡಿರ್ಲಿಲ್ಲ, ಹೋಗ್ತಾ ಇದೀವಿ. ಹಾಗಾಗಿ ಸ್ಕಿಲ್ ಮಿನಿಸ್ಟರ್ ಆದ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಅವರಿಗೆ thank you ಹೇಳ್ತೀನಿ. ಹಾಗೂ ಕನಗವಲ್ಲಿ ಮೇಡಮ್ ಅವರಿಗೂ thanks ಹೇಳ್ತಾ KSDC ಹಾಗೂ IMCK office ಎಲ್ಲಾ ಸಿಬ್ಬಂದಿಗಳಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ.
ಫಸ್ಟ್ ಆಫ್ ಆಲ್ ನಾನು ಗವರ್ಮೆಂಟ್ ಆಫ್ ಕರ್ನಾಟಕ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಟೊಯೋಟಾ ಅವರಿಗೆ, ಆಮೇಲೆ all IMCK team members, thank you everyone.
So there was a great help from the government of Karnataka, KSDC and IMCK.
Thank you ಈ ಒಂದು ಆಪರ್ಚುನಿಟಿ ನಂಗೆ ಕೊಟ್ಟಿದ್ದಕ್ಕೆ. Thank you.